ಓ ಮೈ ಗಾಡ್, ನೋಡ್ಬೋದು full bomb bomb blast. Experiment ತುಂಬಾ ಹೈಲಿ ಫ್ಲೇಮಬಲ್. ಸ್ನೇಹಿತರೆ, ಇವತ್ತಿನ ಒಂದು ಸೈನ್ಸ್ ವಿಡಿಯೋಗೆ ನಿಮ್ಗೆ ಸ್ವಾಗತ. ಇವತ್ತಿನ ಸೈನ್ಸ್ ವಿಡಿಯೋ ಒಂದು ಸಿಂಪಲ್ ಎಕ್ಸ್ಪೆರಿಮೆಂಟ್ ನ ಮಾಡ್ತಾ ಇದೀವಿ, ಆದ್ರೆ ಲಾರ್ಜ್ ಕ್ವಾಂಟಿಟಿಲಿ ಮಾಡ್ತಾ ಇದೀವಿ. ನಾವಿವಾಗ ಯೂಸ್ ಮಾಡ್ತಿರುವಂತ ಕಾಂಪೌಂಡ್ ಬಂದು ಸೋಡಿಯಂ ಮೆಟಲ್ಸ್. ಐದು ಡಬ್ಬ ಸೋಡಿಯಂ ಮೆಟಲ್ ನ ಒಟ್ಟಿಗೆ ತಗೊಂಡಿದೀವಿ. ಬಹಳ ಸಾಫ್ಟ್ ಆಗಿ ಚಿವಿಂಗಮ್ ತರ ಬರುತ್ತೆ. ಸೊ ಒಂದಷ್ಟು ಹೋಲ್ಗಳನ್ನ ಮಾಡ್ಕೋತಾ ಇದೀವಿ ಸ್ನೇಹಿತರೆ, because water ಒಳಗಡೆ ಹೋಗ್ಬೇಕು. ಈಗ ಅರ್ಧ ಕೆಜಿ ಸೋಡಿಯಂ ಮೆಟಲ್ ಒಳಗಡೆ ಹೋಗ್ತಾ ಇದೆ. ಡಾಮ್ ಡೀಮ್ ಡೂಮ್ ಇಶ್ ಪಟಾರ್. ಓ ಮೈ ಗಾಡ್.